ನಿಮ್ದು ಲವ್ ಮ್ಯಾರೇಜ್ ಅಲ್ವಾ? ಮದ್ವೆ ಆದ್ಮೇಲೆ ಬಂದ್ಮೇಲೆ ಸ್ವಲ್ಪ ಡಿಸ್ಟರ್ಬೆನ್ಸಸ್ ಇತ್ತಲ್ವಾ? ಇವಾಗೆಲ್ಲ ಸರಿ ಹೋಯ್ತಾ?
ಆ, ಇಂಥ ವಿಷಯಗಳು ನಿಮಗೆ ಹೇಗೆ ಗೊತ್ತಾಗುತ್ತೆ ಮಧು ಅವರೇ? ಅಂದ್ರೆ ನೀವೇನೋ ನಮ್ಮ ಕಂಪ್ನಿ ಎಂಪ್ಲಾಯ್, ಆಫೀಸಲ್ಲಿ ತಾನೇ ಇರ್ತೀರಾ. ಆದ್ರೂ ಈ ಮನೆ ವಿಷಯ ಎಲ್ಲ ಹೇಗೆ ತಿಳ್ಕೊತೀರಾ ಅಂತ.
ಆ, ಅ- ಅದು ಅ, ಅಂದ್ರೆ ಮೀಡಿಯಲ್ಲಿ ಬಂದಿತ್ತಲ್ವಾ?
ಹ್ಮ್ ಮೀಡಿಯಾದಲ್ಲಿ ಬಂದ್ರು ಮಲ್ಟಿಪ್ಲೆಕ್ಸಲ್ಲಿ ಬಂದ್ರು ಕೆಲವನ್ನ ಫಾಲೋ ಮಾಡ್ಬೇಕಲ್ವಾ?
ಆ, ಏನ್ ನೀವ್ ಹೇಳ್ತಿರೋದು?
ನಮ್ಮಮ್ಮ ಯಾವಾಗ್ಲೂ ಹೇಳ್ತಾರೆ, ಕುತ್ತಿಗೆಗೆ ಹಾಕೋ ನೆಕ್ಲೆಸ್ಸು ಬೀರುಲಿರ್ಬೇಕು, ಕಾಲಿಗೆ ಹಾಕೋ ಚಪ್ಲಿ ಹೊರಗಡೆನೆ ಬಿಡಬೇಕು ಅಂತ.